ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸೆಡ್ಡು ಹೊಡೆದ ಮಹಿಳೆಯರು. 10 ವರ್ಷದಿಂದ ಬಸ್ ನಿಲ್ದಾಣ ನಿರ್ಮಾಣಕ್ಕೆ ಮನವಿ ಕೊಟ್ಟರೂ ಸ್ಪಂದಿಸದ ಆಡಳಿತ. ಗ್ರಾಮದಲ್ಲಿ ಸಿಗೋ ವಸ್ತುಗಳಿಂದಲೇ ಬಸ್ ನಿಲ್ದಾಣ ನಿರ್ಮಿಸಿದ ಮಹಿಳೆಯರು.
ರಸ್ತೆಯಲ್ಲಿ ನಿಂತರೆ ಅಬ್ಬರದ ಬಿಸಿಲು. ಊರಿಗೊಂದು ಇರುವ ಬಸ್ ನಿಲ್ದಾಣವು ರಸ್ತೆ ಕಾಮಗಾರಿಗಾಗಿ ಕೆಡವಿ ಹಾಕಿ 10 ವರ್ಷಗಳಾಯಿತು. ಬಸ್ ನಿಲ್ದಾಣ ನಿರ್ಮಿಸಿ ಕೊಡಿ ಅಂತ ಸರ್ಕಾರಿ ಕಚೇರಿಯಲ್ಲಿದ್ದು ಆಯಿತು. ಇದೀಗ ಆಡಳಿತದ ನಿರ್ಲಕ್ಷ್ಯಕ್ಕೆ ಬಸ್ ಪ್ರಯಾಣ ಮಾಡುವ ಮಹಿಳೆಯರೇ ಬಸ್ ನಿಲ್ದಾಣ ನಿರ್ಮಿಸಿದ್ದಾರೆ. ಹೌದು, ಒಂದೆಡೆ ರಾಷ್ಟ್ರೀಯ ಹೆದ್ದಾರಿಯ ಉರಿಬಿಸಿಲಿನಲ್ಲಿ ಬಸ್ಗಾಗಿ ಕಾಯುತ್ತಿರುವ ಮಹಿಳೆಯರು, ಇನ್ನೊಂದೆಡೆ ನಾರಿಯರೇ ಒಗ್ಗಟ್ಟಾಗಿ ತಾತ್ಕಾಲಿಕ ಬಸ್ ತಂಗುದಾಣ ನಿರ್ಮಿಸುತ್ತಿರುವುದು. ಇದು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಹಾರವಾಡ ಕ್ರಾಸ್ ಬಳಿ ಕಂಡುಬಂದ ದೃಶ್ಯ. ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಕಳೆದ 10 ವರ್ಷಗಳಿಂದ ನಡೆಯುತ್ತಿದೆ. ಹೈವೇಗಾಗಿ ಸಂಬಂಧಪಟ್ಟ ಐಆರ್ಬಿ ಕಂಪನಿ ಅಕ್ಕಪಕ್ಕದ ಜಮೀನನ್ನು ಸ್ವಾಧೀನಪಡಿಸಿಕೊಂಡಿದೆ. ಅಲ್ಲದೆ ಇದ್ದ ಬಸ್ ತಂಗುದಾಣವನ್ನೆಲ್ಲ ನೆಲಸಮ ಮಾಡಿತ್ತು. ಆದರೆ ಈವರೆಗೂ ಆಯಾ ಗ್ರಾಮದ ನಾಗರಿಕರಿಗೆ ಮಾಡಬೇಕಾದ ಬಸ್ ತಂಗುದಾಣ ಮಾಡಿಲ್ಲ. ಹೀಗಾಗಿ ಗ್ರಾಮೀಣ ಪ್ರದೇಶದ ನಾಗರಿಕರು ಉರಿ ಬಿಸಿಲಿನಲ್ಲಿ ನಿಂತು ಬಸ್ಗಾಗಿ ಕಾಯಬೇಕಾಗಿದೆ. ಹಾರವಾಡ ಕ್ರಾಸ್ನಲ್ಲಿ ಬಸ್ ನಿಲ್ದಾಣ ಮಾಡದೆ ನಿರ್ಲಕ್ಷ್ಯ ತೋರಿದ್ದರಿಂದ ಬಿಸಿಲ ಬೇಗೆಗೆ ಪ್ರತಿದಿನ ಸಂಚಾರ ಮಾಡುವ ಗ್ರಾಮದ ಮಹಿಳೆಯರೇ ಒಟ್ಟಾಗಿ ತೆಂಗಿನ ಸೋಗೆಯಿಂದ ತಂಗುದಾಣ ನಿರ್ಮಿಸುವ ಮೂಲಕ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ನಾಚಿಕೆ ಪಡುವಂತೆ ಮಾಡಿದ್ದಾರೆ.
ಇಲ್ಲಿ ಹಾರವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸೀಬರ್ಡ್ ಏರಿಯಾ, ಇದು ದುರ್ಗಾದೇವಿ ಕಾಲೋನಿ. ಹಾಗೆ ಇಲ್ಲಿ ಸುಮಾರು ಜನ ವಾಸಿಸ್ತಾರೆ, ನಿರಾಶ್ರಿತರು ಜಾಸ್ತಿ ವಾಸಿಸ್ತಾರೆ. ಆದರೆ ಇಲ್ಲಿ IRB ಅವರು ಒಂದು 6 ವರ್ಷದಿಂದ ಏನು ಬಸ್ ಸ್ಟಾಪನ್ನು ಮುರಿದಿದ್ದಾರೆ ಹಾಗೂ ಗಿಡಗಂಟೆಗಳನ್ನೆಲ್ಲ ಅಲ್ಲಿ ಕಡ್ದಿದ್ದಾರೆ. ಹಾಗಾಗಿ ಇಲ್ಲಿ ಅಂಕೋಲ, ಕಾರವಾರ ತೆರಳುವ ಜನರಿಗೆ ಯಾವುದೇ ಒಂದು ಸೂರಿಲ್ಲದ ಲೆಕ್ಕಾಗಿದೆ. ಅಂದರೆ ಬಸ್ ಸ್ಟ್ಯಾಂಡು, ಬಸ್ ಸ್ಟಾಪ್ ಇದ್ದದನ್ನು ಒಡೆದಾಕಿ ಅದು ಮರು ನಿರ್ಮಾಣ ಮಾಡದೆ ಅವರ ಸ್ಥಿತಿ ಶೋಚನೀಯವಾಗಿ ತಳ್ದಂಗಾಗಿದೆ. ಇಲ್ಲಿ ಅಕ್ಕಪಕ್ಕ ಒಂದು ಏನೋ ಒಂದು ಅಂಗಡಿ ಆಗಲಿ ಏನಾದ್ರು ಇಟ್ಕೊಳ್ಳೋಂಥ ಸ್ಥಿತಿನೂ ಇಲ್ಲ. ಯಾಕಂದರೆ ಮೊದಲು ಮರದ ನೆರಳಾರು ಇತ್ತು, ಅದ್ರ ಕೆಳಗಡೆ ಒಂದು ಹಣ್ಣು ಹಂಪಲುಗಳು ಅಥವಾ ಏನೋ ಮಾರ್ತಿದ್ರು. ಇಲ್ಲೆಲ್ಲರೂ ಕೂಲಿ ಕಾರ್ಮಿಕರೇ.
ಬೆಳಿಗ್ಗೆ ಕೆಲಸಕ್ಕೆ ಹೋಗೋರು ಅಥವಾ ಈ ತೆಂಗಿನಕಾಯಿ ಅಥವಾ ಏನಾದ್ರು ಮಾವಿನ ಹಣ್ಣು ಈ ಥರ ಕಲ್ಲಂಗಡಿ ಆಗಲಿ ಸೊಪ್ಪಾಗಲಿ ಮಾರುವಂಥ ಒಂದು ಇಲ್ಲಿಯ ಜನರ ಸ್ಥಿತಿ. ಅದನ್ನು ಮಾರಿಯೇ ಬದುಕಬೇಕು. ಅದನ್ನು ಮಾರಕ್ಕೆ ಹೋದರೆ ಅವರಿಗೆ ಅಲ್ಲಿ ನಿಂತ್ಕೊಂಡ್ರೆ ತಲೆ ಸುತ್ತ ಅವರೇ ಒಂದು ಆಸ್ಪತ್ರೆ ಸೇರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ನೀವು ಎಚ್ಚೆತ್ತುಕೊಂಡು IRB ಅವರು ನಾಚಿಕೆ ಆಗಬೇಕು ಅವರಿಗೆ. ಯಾಕಂದರೆ ಮಹಿಳೆಯರೆಲ್ಲ ಸೇರಿ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿದಾರಂಥ ಪೇಪರ್ನಲ್ಲಿ, ಪಬ್ಲಿಕ್ ಇದರಲ್ಲಿ, ಇವುಗಳು TVನಲ್ಲಿ ಅದರಲ್ಲಿ ಇದರಲ್ಲೆಲ್ಲ ಬಂದಿದೆ. ಅದು ಸುದ್ದಿ ಮಾಧ್ಯಮದಲ್ಲೆಲ್ಲ ಪ್ರಚಾರ ಆದಮೇಲೂ ಕೂಡ ಇನ್ನೂ ಎಚ್ಚೆತ್ತುಕೊಳ್ಳದೆ ಅವ್ರು ಇನ್ನೂ ಆ ಕೆಲಸ ಮಾಡಿಲ್ಲ. ಅವ್ರು ಮನಸ್ಸು ಮಾಡಿದ್ರೆ ಒಂದು ದಿವಸದಲ್ಲಿ ಮಾಡ್ಬೋದು. ರೆಡಿಮೇಡಾಗಿ ಎಲ್ಲ ಕಡೆ ಮಾಡಿದ್ದಾರೆ, ಲಲಿಗಿರಿ ಆ ಕಡೆ ಈ ಕಡೆ ಎಲ್ಲ ಕಡೆಗೆ ರೆಡಿಮೇಡಾಗಿ ಸ್ಟೀಲ್ದೆಲ್ಲ ಮಾಡಿದ್ದಾರೆ. ಆ ಥರದಾರು ಒಂದು ಮಾಡಬೇಕು ಅಂತ ನಾವೆಲ್ಲ ಕಳಕಳಿಯಿಂದ ಕೇಳ್ಕೊಳ್ಳೋದು.
ಹಾರವಾಡ ಗ್ರಾಮದಲ್ಲಿ 100ಕ್ಕೂ ಹೆಚ್ಚು ಮನೆಗಳಿವೆ. ಈ ಭಾಗದಿಂದ ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳು ಬಸ್ಗಾಗಿ ತಾಸುಗಟ್ಟಲೆ ಕಾಯಬೇಕು. ಪ್ರತಿದಿನ ಇಲ್ಲಿನ ಮಹಿಳೆಯರು ಉದ್ಯೋಗಕ್ಕಾಗಿ ಕಾರವಾರಕ್ಕೆ ತೆರಳುತ್ತಾರೆ. ಇನ್ನು ಇರುವ ಬಸ್ ನಿಲ್ದಾಣ ಕೆಡವಿದ್ದರಿಂದ ಬಸ್ಗಳನ್ನು ಸಹ ನಿಲ್ಲಿಸುವುದಿಲ್ಲ. ಇನ್ನು ಈ ಕುರಿತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಾಗೂ ಜಿಲ್ಲಾಡಳಿತಕ್ಕೆ ಮನವಿ ಸಹ ನೀಡಲಾಗಿದೆ. ಆದರೆ ಕಣ್ಣು ಕಿವಿ ಮುಚ್ಚಿಕೊಂಡಿರುವ ಆಡಳಿತ ಮಾತ್ರ ಇವರ ಮನವಿಗೆ 10 ವರ್ಷದಿಂದ ಸ್ಪಂದಿಸಿಲ್ಲ. ಹೀಗಾಗಿ ಇಲ್ಲಿ ಪ್ರಯಾಣಿಸುವ ಮಹಿಳೆಯರಿ ತಮ್ಮ ಬಳಿ ಬಸ್ ನಿಲ್ದಾಣ ನಿರ್ಮಿಸಲು ಹಣವಿಲ್ಲದಿದ್ದರೂ ಊರಿನಲ್ಲಿ ಬಿದ್ದ ತೆಂಗಿನ ಸೋಗೆಯನ್ನು ತಂದು ತಾತ್ಕಾಲಿಕ ನಿರ್ಮಾಣ ನಿರ್ಮಿಸಿ ಬೋರ್ಡ್ ಸಹ ತೂಗು ಹಾಕಿದ್ದಾರೆ. ಮುಂದೆ ಮಳೆ ಬಂದರೆ ಈ ತಾತ್ಕಾಲಿಕ ನಿಲ್ದಾಣವು ಬಿದ್ದು ಹೋಗುವುದರಿಂದ ಶೀಘ್ರದಲ್ಲೇ ಬಸ್ ನಿಲ್ದಾಣ ನಿರ್ಮಿಸುವಂತೆ ಆಗ್ರಹಿಸಿದ್ದಾರೆ.
ಗ್ರಾಮದಲ್ಲಿ ಒಂದು ಹಳ್ಳಿ, ಒಂದು ಊರು, ನಮಗೆ ಒಂದು ಬಸ್ ಸ್ಟ್ಯಾಂಡ್ ಬೇಕು. ಬಸ್ ಸ್ಟ್ಯಾಂಡ್ ಇಲ್ಲದೆ ನಮ್ಗೆ ಅಲ್ಲಿ ನಿಲ್ಲಲಿಕ್ಕೂ ಆಗೋದಿಲ್ಲ, ಬಸ್ ಸ್ಟಾಪು ಇಲ್ಲ. ಅಲ್ಲಿ ಬಿಸಿಲಿಂದ ತಾಪದಿಂದ ಉರಿ ತಾಪದಿಂದ ನಿಲ್ಲಲಿಕ್ಕೆ ಆಗೋದಿಲ್ಲ. ನಮಗೆಲ್ಲ ಕಣ್ಣಿಗೆಲ್ಲ ಕತ್ತಲೆ ಬಂದು ಬೀಳ್ತಾರೆ, ಮಕ್ಕಳೆಲ್ಲ ಬೀಳ್ತಾರೆ, ಶಾಲೆ ಹೋಗೋ ಮಕ್ಕಳೆಲ್ಲ ಇದ್ದಾರೆ. ಅದಕ್ಕಾಗಿ ನಮಗೊಂದು ಬಸ್ ಸ್ಟ್ಯಾಂಡ್ ಬೇಕು ಹೇಳಿ ನಾವೊಂದು 20 ಜನ ಸೇರಿ ತೆಂಗಿನ ಗರಿಯಿಂದ ಒಂದು ಬಸ್ ಸ್ಟ್ಯಾಂಡ್ ಒಂದು ಕಟ್ಟಿದ್ದೀವಿ. ಬಸ್ ಒಂದು ಸ್ಟಾಪ್ ಬೇಕು ನಮಗೆ, ಯಾವುದು ಬಸ್ ಸ್ಟಾಪ್ ಇಲ್ಲ ಇಲ್ಲಿ.
ಮೊದಲು ಹಳೆ ಬಸ್ ಸ್ಟ್ಯಾಂಡ್ ಇತ್ತು.
ಮೊದಲು ಹಳೆ ಬಸ್ ಸ್ಟ್ಯಾಂಡ್ ಇತ್ತು, ಅದು ಮುರಿದ ಮೇಲೆ ಯಾರೂ ತಗೊಳ್ಳೋದೇ ಇಲ್ಲ ಜನ. ಪಂಚಾಯತಿಯವರು ನೋಡ್ತಾರೆ, ದಿವಸ ಎಷ್ಟು ಸಲ ಓಡಾಡ್ತಾರೆ, ಆದ್ರೂ ಇವರು ಒಂದು ಬಸ್ ಸ್ಟ್ಯಾಂಡ್ ಬೇಕಂತ ಮಾಡ್ಕೊಳ್ಳೋದಿಲ್ಲ. ಈಗ ಎಲ್ಲ ಎಲೆಕ್ಷನದಲ್ಲಿ ಆರಿಸ್ಕೊಂಡು ಬರ್ತಾರಲ್ಲ, ಅವರವರ ಮನೆ ಮುಂದೆ ಮಾಡ್ಕೊಳ್ತಾರೆ ಎಲ್ಲ. ನಾವು ಓಟ್ ಹಾಕಿದ್ರೆ ಅವ್ರು ಆರಿಸ್ಕೊಂಡು ಬರೋದು, ಇಲ್ಲರೆಲ್ಲ ಆರಿಸ್ಕೊಂಡು ಬರ್ತಾರೆ, ನಮ್ದು ಏನು ಮಾಡೋದಿಲ್ಲ.
ಈಗ ನಿಲ್ಲಿಕ್ಕೆ ಆಗುದಿಲ್ಲ ಅಲ್ಲ ಆ ನಮೂನೆ ಪರಿಸ್ಥಿತಿ ಅಲ್ಲ.
ಹೌದು ಹೌದು. ಮತ್ತೊಂದು ಗಿಡ ಇದು, ಗಿಡ ಎಲ್ಲ ಕಡ್ದು ಏನೂ ಇಡಲಿಲ್ಲ ಅಲ್ಲಿ, ನಿಲ್ಲಲಿಕ್ಕೆ ಆಗೋದಿಲ್ಲ ಅಲ್ಲಿ.
ಈಗ ನೀವೇನು ಮಾಡಿದ್ರಿ?
ನಾವೊಂದು ಬಸ್ ಸ್ಟಾಪ್ ಬೇಕು ಹೇಳಿ ಒಂದು ತೆಂಗಿನ ಗರಿಯಿಂದ ಒಂದು ಬಸ್ ಸ್ಟ್ಯಾಂಡ್ ಒಂದು ಕಟ್ಟಿದ್ದೀವಿ.
ಜಿಲ್ಲೆಯ ಕರಾವಳಿಯಲ್ಲಿ ಚತುಷ್ಪಥ ಹೆದ್ದಾರಿ ಅಗಲೀಕರಣದಿಂದಾಗಿ ಕರಾವಳಿ ಹೆದ್ದಾರಿ ಭಾಗದಲ್ಲಿ ಬರುವ ಗ್ರಾಮಗಳಿಗೆ ಈವರೆಗೂ ನಿಯಮದ ಪ್ರಕಾರ ನಿರ್ಮಾಣವಾಗಬೇಕಾದ ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡುವಲ್ಲಿ IRB company ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ನಿರ್ಲಕ್ಷಿಸಿದೆ. ಹೀಗಿರುವಾಗ ಮನವಿ ಕೊಟ್ಟು 10 ವರ್ಷದಿಂದ ಕಾದ ಹಾರವಾಡದ ಗ್ರಾಮದ ಬಡ ಮಹಿಳೆಯರು ತಾತ್ಕಾಲಿಕ ಬಸ್ ನಿಲ್ದಾಣ ನಿರ್ಮಿಸುವ ಮೂಲಕ ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳಿಗೆ ಚಾಟಿ ಬೀಸಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಈ ಬಗ್ಗೆ ಗಮನ ಹರಿಸಿ ಬಸ್ ನಿಲ್ದಾಣ ನಿರ್ಮಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.